ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯಲ್ಲಿ ಮರುಸಿಂಚನ ಚಟುವಟಿಕೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲೂ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಕನ್ನಡ, ಇದರಲ್ಲಿ ಇರ್ತಕ್ಕಂಥ ಒಂದು ಮೋಜು ಕೊಡ್ತಕ್ಕಂಥ ಆ, ಚಟುವಟಿಕೆ ಅಂತಂದ್ರ ಅದಲು ಬದಲಾದ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸ್ತಕ್ಕಂಥ ಒಂದು ಚಟುವಟಿಕೆ. ಇಲ್ಲಿ ನೋಡ್ರಿ, ಇಲ್ಲೇ ಅಕ್ಷರಗಳು ಏನಪ್ಪಾ ಅಂತಂದ್ರ ಅದಲು ಬದಲಾಗ್ಯಾವು. ಇವುಗಳನ್ನು ಹೊಂದಿಸೋದ್ರಿಂದ ಒಂದು ಶಬ್ದಗಳು ಏನಾಗ್ತಾವಪ್ಪ ಅಂತ ರಚನೆ ಆಗ್ತಾವ. ಆ ರಚನೆ ಆಗ್ತಕ್ಕಂಥ ಶಬ್ದಗಳನ್ನ ಹೇಳ್ತಿರಲ್ಲ ಎಲ್ಲರೂ? ಹೇಳ್ತಿರಲ್ಲ? ಹಾ, ಸ್ಟಾರ್ಟ್ ಮಾಡೋಣ ಹಂಗಾದ್ರ. ಹಂಗಾರ ಇಲ್ಲಿ ನೋಡ್ರಿ, ಒಂದನೇ ಪದವನ್ನ ರಚನೆ ಮಾಡ್ಬೇಕು. ಇಲ್ಲೇ ಕತೆ ರೀ ನಾಗ ಅಂತ ಐತಿ. ಹಂಗಾರ ಇದು ಏನಾಗತ್ತ? ಯಾರು ಹೇಳ್ತೀರಿ? ಯಾರು ಹೇಳಿಸಿದ್ದಪ್ಪ ಬಾ.
ನಾಗರಿಕತೆ.
ಏನಾಗತ್ತ?
ನಾಗರ
ನಂಗೆ ತೋರ್ಸಲ್ಲ, ಏನಾಗತ್ತ ಹೆಂಗ?
ನಾಗರಕತೆ.
ನಾಗರಿಕತೆ ಅಂತ ನಾವ.
ನಾಗರಿಕತೆ.
ಹಾ, ನಾಗರಿಕತೆ, ನಾಗರಿಕತೆ ಬರ್ಲಿ ಹಂಗಾರ. ನಾಗರಿಕತೆ. ಹಾ, ಹೋಗು, ಚಪ್ಪಾಳೆ ಹಾಕಂಗ. ಹಾ, ಎರಡನೇದಾಗಿ ತ್ರ್ಯ ತಂ ಸ್ವ ಅಂತ ಐತಿ. ಇದನ್ನ ಹೇಳ್ತೀರಿ? ಇಲ್ಲಿ ಯಾ- ಯಾವ ಪದ ಆಗತ್ತ? ಹಾ, ಅನಿತಾ ಬಾ, ಬೇಗ ಬೇಗ ಬರ್ಬೇಕು.
ಸ್ವಾತಂತ್ರ್ಯ.
ಹೆಂಗ ನೋಡು, ಹೇಳ ನನಗ ಸ್ವಲ್ಪ ಕೈ ಹಿಡ್ದು ತೋರ್ಸು ನನಗ ಅವನು.
ಸ್ವಾ ಸ್ವಾತಂತ್ರ್ಯ.
ನೋಡು, ಎಲ್ಲಿ ಸ್ವ ಎಲ್ಲೈತಿ? ಹಾ, ಸ್ವ ಹಾ, ಸ್ವಾತಂತ್ರ್ಯ, ಹೌದಿಲ್ಲ?
ಸ್ವಾತಂತ್ರ್ಯ.
ಹಾ, ಗುಡ್, ಹೋಗು. ಸ್ವಾತಂತ್ರ್ಯ. ಆಮೇಲೆ ಸ ರ ರಿ ಪ ಅಂತ ಐತಿ. ಯಾರು ಹೇಳ್ತೀರಿ? ಹಾ, ಬಾ ರೇಣುಕ, ರೇಣುಕಾ ಹರಿಜನ ಹೇಳವ.
ಪರಿಸರ.
ಹಾ, ನೋಡುವ ಏನೈತಿ?
ಪರಿಸರ.
ಪ ಏನೈತಿ? ಪ. ಗೋಡ್, ಚಪ್ಪಾಳೆ ಹಾಕ್ರಿ ರೇಣುಕಾಗ. ಹೋಗುವ. ಪರಿಸರ. ಆಮೇಲೆ ತಿ ದ್ಯಾವಿ ಅಂತ ಐತಿ. ಇದನ್ನ ಯಾರು ಹೇಳ್ತೀರಿ? ಹಾ, ಬಾರಪ್ಪ, ನೀ ಬಾರ ಅಡ್ಪದ.
ವಿದ್ಯಾರ್ಥಿ.
ಹೆಂಗ ತೋರ್ಸ ನನಗ.
ವಿದ್ಯಾರ್ಥಿ.
ಹಾ, ವಿದ್ಯಾರ್ಥಿ, ಗುಡ್, ಹೋಗಪ್ಪ. ವಿದ್ಯಾರ್ಥಿ, ಗುಡ್. ಇಲ್ಲೇ ತಿ ಸಂಸ್ಕೃ ಅಂತ ಐತಿ. ಇದನ್ನ ಯಾರು ಹೇಳ್ತೀರಿ? ಅನಿತಾ ಬಾ,
ಸಂಸ್ಕೃತಿ.
ತೋರ್ಸ ನನಗ.
ಸಂಸ್ಕೃತಿ.
ಸಂಸ್ಕೃತಿ, ಹೌದಿಲ್ಲ? ಗುಡ್.
ಸಂಸ್ಕೃತಿ. ಇಲ್ಲೇ ನ ಜ್ಞಾವಿ ಅಂತ ಐತಿ. ನ ಜ್ಞಾವಿ ಮೂರು ಪದಗಳದಾವು, ಇದು ಸಾರಿ ಮೂರು ಅಕ್ಷರಗಳದಾವು. ಇದು ಏನಾಗತ್ತ? ಯಾರು ಹೇಳ್ತೀರಿ? ಶಿವಲೀಲ ಬಾ,
ವಿಜ್ಞಾನ.
ತೋರ್ಸೋಣ. ವಿ ಎಲ್ಲೈತಿ?
ವಿಜ್ಞಾನ.
ವಿಜ್ಞಾನ. ಗುಡ್, ವಿಜ್ಞಾನ. ಆರಾಮ. ಈಗ ಈಗ ಏಳನೇದ್ದು ಇಲ್ಲೇ ತ ಗಿ ಸಮ್ ಅಂತ ಐತಿ. ಯಾರು ಹೇಳ್ತೀರಿ? ಹಾ, ಜಮ ಬಾ, ಹೇಳಿ ನೋಡೋಣ. ಏನ?
ಸಂಗೀತ.
ಸಂಗೀತ. ತೋರ್ಸೋಣ, ಸಮ್ ಎಲ್ಲೈತಿ? ಸ ಹಾ, ಸಂಗೀತ. ಗುಡ್, ಸಂಗೀತ. ಇಲ್ಲೇ ತಿ ಕ್ರ ಪ್ರ ಅಂತ ಐತಿ. ಇದನ್ನ ಯಾರು ಹೇಳ್ತೀರಿ? ಹಾ, ಬಾ ವಿನಯ್, ಬಾ ವಿನಯ್.
ಪ್ರಕೃತಿ.
ಏನ
ಪ್ರಕೃತಿ.
ನೋಡ್, ಸ್ವಲ್ಪ ತಪ್ಪು ಹೇಳಕತ್ತಾನವ. ಸರಿಯಾಗಿ ಯಾರು ಹೇಳ್ತೀರಿ?
ಸರಿ.
ಯಾರು ಸರಿಯಾಗಿ ಹೇಳ್ತೀರಿ? ಏ ರೇಣುಕಾ ಬಾ, ರೇಣುಕಾ, ರೇಣುಕಾ ಹೇಳಿ, ರೇಣುಕಾ.
ಪ್ರಕೃತಿ.
ಹಾ, ಗುಡ್, ಚಪ್ಪಾಳೆ ಹಾಕ್ರಕಿಗೆ. ಏನದ? ಪ್ರಕೃತಿ. ಹೋಗು, ಪ್ರಕೃತಿ. ಆಮೇಲೆ ಗೆ ರೋ ಆ ಅಂತ ಐತಿ ಇಲ್ಲಿ. ಯಾ ಬಾರೋ ಕಂಬಳಿ ಬಾ, ತೋರ್ಸ ನನಗೆ. ಆ ಎಲ್ಲೈತಿ? ಆ ಆರೋಗ್ಯ. ಗುಡ್, ಆರೋಗ್ಯ. ಹಾ, ಇಲ್ಲೇ ನ ಕ್ಷ ಸಿ ಅಂತ ಐತಿ. ಇದನ್ನ ಯಾರು ಹೇಳ್ತೀರಿ? ಜೀವನ ಬಾ,
ಶಿಕ್ಷಣ.
ತೋರ್ಸ ನನಗೆ ಎಲ್ಲೈತಿ?
ಶಿಕ್ಷಣ.
ಶಿಕ್ಷಣ. ಗುಡ್, ಶಿಕ್ಷಣ. ಇಲ್ಲೇ ನ ನ ಕ ನ ಗೊತ್ತೈತಿ, ಡ ಕ ಐತಿ. ಯಾರು ಹೇಳ್ತೀರಿ? ಬಾರೋ ನೀ ಬಾ. ಗುಡ್, ನೋಡು ಎಷ್ಟು ಹುರುಪ ಅಂತ ಈ ಚಟುವಟಿಕೆಯಿಂದ. ಹಾ,
ಕನ್ನಡ.
ತೋರ್ಸು ನನಗೆ ಎಲ್ಲೈತಿ?
ಕನ್ನಡ.
ಕನ್ನಡ, ಹೌದಿಲ್ಲ? ಗುಡ್, ಕನ್ನಡ. ನೋಡಿಲ್ಲ, ವಿ ಕಾ ವೇ ದಮ್ ನಮ್ ಅಂತ ಐತಿ. ಯಾರು ಹೇಳ್ತೀರಿ? ಬಾ ಕುಂಬಾರ ಬಾ,
ವಿವೇಕಾನಂದ.
ತೋರ್ಸು ನನಗೆ ಎಲ್ಲೈತಿ?
ವಿ
ಹಾ ಹಾ ವಿ ಹಾ ವೇ ಕಾ ಹಾ ಹಾ V, ಹೌದಿಲ್ಲ ಐತಿಲ್ಲ?
ವ ಕ ನ the.
ವಿ ವೇ ಕಾ ನಂದ, ಹೌದಿಲ್ಲ?
ನ the.
ಗುಡ್, ವಿವೇಕಾನಂದ. ನೋಡು, ಕೊನೆಯದಾಗಿ ಹದಿಮೂರನೇ ಪದಗಳನ್ನ ರಚನೆ ಮಾಡ್ಬೇಕು. ರ ಭಾತ ಅಂತ ಐತಿ. ಇದನ್ನ ಯಾರು ಹೇಳ್ತೀರಿ? ಹಾ, ಬಾರವ ನೀ ಬಾ. ಅಪೂರ್ವ, ಅಪೂರ್ವ ಇಲ್ಲ? ಹಾ, ಹೇಳ, ತೋರ್ಸು.
Bharat.
ಇದೇನಿದೆ? ಭಾ
ಬ ರ
ರ ತ, ಭಾರತ, ಹೌದಿಲ್ಲ? ಭಾರತ, ಹೌದಿಲ್ಲ? ಹಾ, ಹಾ, ನೋಡಿ, ಈ ಚಟುವಟಿಕೆ ನಿಮ್ಗ ಖುಷಿ ಕೊಡ್ತೇವೆ ನಿಮ್ಗ? ಆ ನೀವೇ ಏನ್ ಮಾಡ್ಬೇಕಪ್ಪ ಅಂತಂದ್ರ ಮನಿಯೊಳಗ ಇಂಥ ಶಬ್ದಗಳನ್ನ, ಈ- ಇಂಥ ಅಕ್ಷರಗಳನ್ನ ಆ, ಹಿಂದ ಮುಂದೆ ಬರ್ಕೊಂಡು ಏನಪ್ಪಾ ಅಂತಂದ್ರ ನೀವೇ ಒಂದು ನಾಲ್ಕು ಜನ ಕೂಡ್ಕೊಂಡು ಈ ತರ ಆಟವನ್ನ ಆಡ್ಬೇಕು. ಆಡ್ತಿರಲ್ಲ? ಖುಷಿ ಕೊಡ್ತಲ್ಲ ನಿಮ್ಗೆ? ಕೊಡ್ತಲ್ಲ? ಧನ್ಯವಾದಗಳು. ಈ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.